ಹಿಂದಿನ ವಿಡಿಯೋದಲ್ಲಿ ನಾವು ಶಿರಸಿಯ ಮಾರಿಕಾಂಬೆ ದರ್ಶನ ಪಡೆದು ಜೋಗದ ಸೌಂದರ್ಯವನ್ನು ಆಹ್ಲಾದಿಸಿ ಮುರುಡೇಶ್ವರನ ಭಕ್ತಿಯಲ್ಲಿ ಮುಳುಗಿ ಉಡುಪಿಯ ಶ್ರೀಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ಆಗುಂಬೆಯಲ್ಲಿ ಸಂಜೆಯನ್ನ ಸವಿದು ಈಗ ನಾವು ಶೃಂಗೇರಿಯ ಶಾರದಾ ಮಾತೆಯ ಕಡೆ ಪಯಣ ಬೆಳೆಸೋಣ. ನಾವು ಆಗುಂಬೆಯಿಂದ ಶೃಂಗೇರಿಗೆ ಬಂದಾಗ ರಾತ್ರಿಯಾಗಿತ್ತು. ಈ ಶೃಂಗೇರಿಗೆ ಒಂದು ವಿಶೇಷವಾದ ಇತಿಹಾಸ ಇದೆ. ಗುರು ಶಂಕರಾಚಾರ್ಯರು ದೇಶದ ನಾಲ್ಕು ದಿಕ್ಕುಗಳಲ್ಲಿ ಶಾರದಾ ಪೀಠವನ್ನು ಸ್ಥಾಪಿಸಬೇಕೆಂದು ಹೊರಟಾಗ ಉತ್ತರ, ಪೂರ್ವ ಮತ್ತು ಪಶ್ಚಿಮಗಳಲ್ಲಿ ಶಾರದಾ ಪೀಠವನ್ನು ಸ್ಥಾಪಿಸಿ ನಾಲ್ಕನೇ ಪೀಠವನ್ನ ಸ್ಥಾಪಿಸೋಕೆ ಶೋಧ ನಡೆಸುತ್ತಾ ಹೊರಟಾಗ ಶೃಂಗೇರಿಯಲ್ಲಿ ಹಾಯ್ದು ಹೋಗ್ಬೇಕಾದ್ರ ಅಲ್ಲಿ ಅವರು ಒಂದು ಅಸಹಜ ಘಟನೆಯನ್ನ ನೋಡಿದ್ರು. ಅಲ್ಲಿ ಕಳಿಂಗ ಸರ್ಪ ಒಂದು ಮಳೆಯಲ್ಲಿ ನಡೆಯುತ್ತಿದ್ದ ಗರ್ಭಿಣಿ ಕಪ್ಪೆಯ ಮೇಲೆ ತನ್ನ ಹೆಡೆ ಎತ್ತಿ ಕಪ್ಪೆಗೆ ರಕ್ಷಣೆ ಕೊಡುವುದನ್ನ ನೋಡಿದ ಶಂಕರಾಚಾರ್ಯರು ಆಶ್ಚರ್ಯಚಕಿತರಾದರು. ನಮಗೆಲ್ಲ ಗೊತ್ತಿರುವಂಗ ಹಾವು ಮತ್ತು ಕಪ್ಪೆ ಸಹಜವಾಗಿಯೇ ವೈರಿಗಳು. ಹೀಗಿರುವಾಗ ಶಂಕರಾಚಾರ್ಯರು ಹಾವು ಮತ್ತು ಕಪ್ಪೆ ಪರಸ್ಪರ ವೈರಿಗಳಾಗಿದ್ರು. ಅವುಗಳ ಬಾಂಧವ್ಯವನ್ನ ನೋಡಿ ಪೀಠ ಸ್ಥಾಪಿಸಲು ಇದಕ್ಕಿಂತಲೂ ಪ್ರಶಸ್ತವಾದ ಜಾಗ ಇನ್ನೊಂದಿಲ್ಲ ಅಂತ ಸ್ಥಾಪಿಸಿದ ಪೀಠ ಇದು. ಶೃಂಗೇರಿಗೆ ಬರುವ ಹೆಚ್ಚು ಭಕ್ತರು ತಮ್ಮ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋಕಂತ ಬರ್ತಾರೆ. ಮತ್ತೆ ಇಲ್ಲಿ ಮೀನುಗಳಿಗೆ ಆಹಾರ ಹಾಕುವ ವಾಡಿಕೆ ಇದೆ. ಮತ್ತೆ ಈ ಮೀನುಗಳನ್ನ ಯಾರೂ ಕೂಡ ಹಿಡಿದು ತಿನ್ನುವುದಿಲ್ಲ. ಯಾಕಂದ್ರೆ ಹಿಂದೆ ಈ ಮೀನುಗಳನ್ನ ಹಿಡಿದು ಅಡುಗೆ ಮಾಡಿದ್ರೆ ಅಡುಗೆ ಎಲ್ಲ ರಕ್ತವಾಗಿತ್ತಂತೆ. ಈ ಕ್ಷೇತ್ರದ ಮಹಿಮೆ. ನಾವು ತಾಯಿ ಶಾರದೆಯ ದರ್ಶನವನ್ನ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಕತ್ತಲಾಗಿದ್ರಿಂದ ಅಲ್ಲೇ ವಸ್ತಿ ಮಾಡಿದ್ವಿ. ಬೆಳಗ್ಗೆ ಎದ್ದು ಮತ್ತೆ ತಾಯಿಯ ದರ್ಶನ ಪಡೆದು ನಾವು ಕೂಡ ಅಕ್ಷರ ಅಭ್ಯಾಸ ಮಾಡಿ ಮೀನುಗಳಿಗೆ ಮುರುಮುರು ತಿನ್ನಿಸಿ ಮತ್ತೆ ನಮ್ಮ ಪಯಣ ಶುರು ಮಾಡಿದ್ವಿ. ಶೃಂಗೇರಿಯಿಂದ ಹೊರಟ ನಾವು ದಟ್ಟವಾದ ಕಾಡಿನಲ್ಲಿ ತಿರುಗಳಿಂದಲೇ ಕೂಡಿದ ರಸ್ತೆಯಲ್ಲಿ ಪ್ರಕೃತಿ ಮಾತೆಯ ಸೌಂದರ್ಯವನ್ನು ಸವಿತಾ ಹೊರನಾಡ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ದರ್ಶನಕ್ಕೆ ಬಂದ್ವಿ. ಅಲ್ಲಿ ಹೊರನಾಡ ಶ್ರೀ ಅನ್ನಪೂರ್ಣೇಶ್ವರಿಯ ದರ್ಶನ ಪಡೆದು ಮಧ್ಯಾಹ್ನ ಆಗಿದ್ರಿಂದ ಅನ್ನ ಪ್ರಸಾದವನ್ನು ಸವಿದು ಮತ್ತೆ ಕಾರು ಹತ್ತಿ ಬೆಟ್ಟ ಗುಡ್ಡಗಳನ್ನ ಹತ್ತಿ ಇಳಿದು ಈಗ ನಮ್ಮ ಜರ್ನಿ ಮುಂದೆ ಸಾಗಿತು. ಮುಸ್ಸಂಜೆ ವೇಳೆಗೆ ನಾವು ಧರ್ಮಸ್ಥಳಕ್ಕೆ ಬಂದ್ವಿ. ರಾತ್ರಿ ಆಗಿದ್ದರಿಂದ ಪ್ರಸಾದ ಸ್ವೀಕರಿಸಿ ಇಲ್ಲೇ ವಸ್ತಿ ಮಾಡಿ ಬೆಳಗ್ಗೆ ಎದ್ದು ಅಪ್ಪ ಹರಕೆ ಮುಡಿಯನ್ನ ಕೊಟ್ರು. ನಗು ಕೊಡು ಅಂದ್ರು ನನಗಾಗೋದಿಲ್ಲ, ಯಾಕಂದ್ರ ಶಾಲ್ಯಾಗ ನನ್ನ ಗುಂಡ್ ತಲೆಗ್ ಬಾರಿಸ್ತಾರಂತ ಹೇಳಿದ್ರು. ನನ್ನನ್ನ ಬಿಡಲೇ ಇಲ್ಲ. ಹಾಗೂ ಹೀಗೋ ಮಾಡಿ ನನ್ನ ತಲೆಯನ್ನು ಕೊಡಿಸೇ ಬಿಟ್ರು. ಬಳಿಕ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ಶ್ರೀ ಮಂಜುನಾಥನ ಅನುಗ್ರಹಕ್ಕೆ ಪಾತ್ರರಾಗಿ ಬೃಹತ್ ಬಾಹುಬಲಿಯನ್ನ ನೋಡಿ ನಮಸ್ಕರಿಸಿ ಅಲ್ಲೇ ಸ್ವಲ್ಪ ವಿಹರಿಸಿ ಮತ್ತೆ ಪಯಣ ಶುರು ಮಾಡಿದ್ವಿ. ಈಗ ನಾವು ಬಂದಿದ್ದು ಸುಬ್ರಹ್ಮಣ್ಯ ಸ್ವಾಮಿ ಇರುವ ಕುಕ್ಕೆಗೆ. ಅಲ್ಲಿ ಸ್ವಾಮಿಯ ಪಾದಗಳಿಗೆ ಎರಗಿ ಅಲ್ಲಿ ಮುಂದೆ ಒಂದು ಕೊಳ ಇದೆ. ಹರಿಯುತ್ತಿರುವ ಕೊಳದಲ್ಲಿ ನಾನು ಈ ರೀತಿ ಕಲ್ಲುಗಳನ್ನ ಒಂದರ ಮೇಲೊಂದು ಜೋಡಿಸಿದೆ. ಇದನ್ನ ಯಾಕೆ ಮಾಡ್ತಾರೆ ಅಂತ ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.